ಅಯೋಧ್ಯೆಯಲ್ಲಿ ನಾಳೆ ಬರುವ ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ದೇವರದ ಒಂದು ಉದ್ಘಾಟನೆ ಕಾರ್ಯಕ್ರಮ. ರಾಮ ಮಂದಿರದಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ದೇವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಜನವರಿ ಇಪ್ಪತ್ತೆರಡನೇ ತಾರೀಕು ಏನು ಉದ್ಘಾಟನೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಏನು ಉದ್ಘಾಟನೆ ಮಾಡೋರು, ಭಾಳ ಸಂತೋಷ. ನನಗಂತೂ ಭಾಳ ಖುಷಿ ಆಗೈತಿ, ಭಾಳ ಸಂತೋಷ ಆಗೈತಿ. ಯಾಕಂತಂದ್ರೆ ಅರವತ್ತು ಅರವತ್ತೈದು ವರ್ಷ ಯಾಕವತ್ತು ನಮ್ಮ ದೇಶವನ್ನು ಕಾಂಗ್ರೆಸ್ ಅವರ ಆಳಿದರು. ಆದ್ರೆ ಇಂಥ ಒಂದು ದೇಶ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವನ ಮೆಚ್ಚುವಂಥ ಕೆಲಸ ನಮ್ಮ ಅಯೋಧ್ಯೆಯಲ್ಲಿ ರಾಮ ದೇವರ ಒಂದು ಏನ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಉದ್ಘಾಟನೆಯನ್ನು ಮಾಡೋ ಕಾರ್ಯನ ಏನು ಇಪ್ಪತ್ತೆರಡನೇ ತಾರೀಕು ಜನವರಿ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಶ್ಚಯ ಆಗೈತೆ. ಭಾಳ ಸಂತೋಷ, ಭಾಳ ನನಗಂತೂ ಖುಷಿ ತಂದೈತಿ. ಅದಕ್ಕೆ ಮೋದಿಜಿಯವರಿಗೆ ಎಷ್ಟೇ ಕೃತಜ್ಞತೆ ಹೇಳ್ರೂ ಸುದಕ್ಕೆ ಸಲ್ಲದು. ಯಾಕೆ
ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ನಿಮ್ಮ ಜನ್ಮದಿನದ ದಿನನೇ ಇದೆ, ಅದಕ್ಕೆ ಏನು ಹೇಳ್ತೀರಿ?
ಮತ್ತು ಅದಕ್ಕೆ ಅದಕ್ಕೆ ನನಗೆ ಭಾಳ ಖುಷಿ ಆಗೈತೆ ಅಂತ ಹೇಳಿನ. ಆ ದಿವಸ ನಂದು ಕೂಡ ಹುಟ್ಟಿದ ದಿವಸ, ಆ ದಿವಸ ನಾವು ಕೂಡ ಹುಟ್ಟುಹಬ್ಬವನ್ನು ಆಚರಣೆ ನಮ್ಮ ಕಾರ್ಯಕರ್ತರೆಲ್ಲರೂ ಮಾಡೋರಿದ್ದಾರೆ. ಅದಕ್ಕೆ ನಾವು ಕೂಡ ಅಲ್ಲಿ ಆ ದಿವಸ ಹೋಗ್ಬೇಕಂತೇಳಿ ಆಸೆ ಇತ್ತು. ಆದರೂ ಕೂಡ ನಮ್ಮದು ಇಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಆ ದಿವಸ ನನಗೂ ನಾನಂತೂ ಹೋಗಂಗಿಲ್ಲ. ಫೆಬ್ರವರಿಯಾಗ ಮತ್ತೆ ಹೋಗಿ ಬರೋಣ ಅಂತೇಳಿ ಅಂದ ಮಾತುಕತೆ ಮಾಡಿದೆವು. ಅದಕ್ಕೆ ಇಡೀ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ ಆ ಭಗವಂತ ರಾಮನ ಆಶೀರ್ವಾದ ಇರಲಿ ಎಲ್ಲರಿಗೆ ಅಂತೇಳಿ ಅಂದ ನಿಮ್ಮ ವಾಹಿನಿ ಮುಖಾಂತರ ನಾ ಪ್ರಾರ್ಥನೆಯನ್ನು ಮಾಡ್ಕೊಂಡ ಎಲ್ಲರಿಗೂ ಕೂಡ ಆ ರಾಮದೇವರು ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಲಿ ಅಂತೇಳಿ ಅಂದ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತಾನು. ಅದಕ್ಕೆ ಮೋದಿಜಿಯವ್ರಿಗೂ ಕೂಡ ಆ ರಾಮನ ಅವತಾರ ಇರೋದ್ರಿಂದ ಈಗ ಹತ್ತು ವರ್ಷ ನಮ್ಮ ದೇಶವನ್ನು ಆಳಿರು. ಈಗ ನಾಳೆ ಬರುವಂಥ ಮೇದಾಗ ಮತ್ತೇನು ಚುನಾವಣೆ ಐತ್ಲ, ಆ ಚುನಾವಣೆಯಲ್ಲಿ ಮತ್ತು ಅವರು ಗೆದ್ದು ಬಂದ ಮೂರನೇ ಬಾರಿಗೆ ಮತ್ತು ದೇಶದ ಪ್ರಧಾನಮಂತ್ರಿಯಾಗಿ ಇಂಥ ಮತ್ತು ಇಡೀ ದೇಶ ತುಂಬ ಎಲ್ಲ ಇಂಥ ದೇವಸ್ಥಾನ ಅಭಿವೃದ್ಧಿ ಮಾಡಲಿಕ್ಕೆ ಅವ್ರಿಗೆ ಶಕ್ತಿಯನ್ನು ರಾಮ ತುಂಬಲಿ ಅಂತ ಹೇಳಿ ಅಂದ ಪ್ರಾರ್ಥನೆಯನ್ನು ಮಾಡ್ಕೊಂಡು ತಮ್ಮ ವಾಹಿನಿ ಮುಖಾಂತರ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.